ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮಗಂತೂ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಭಾರತ ಸೂಪರ್ ಏಟ್ಗೆ ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾವ ರೀತಿಯಾಗಿ ಸಾಗಿದೆ, ಕೋಲಾಹಲ ಆಗಿದೆ. ದೊಡ್ಡ ದೊಡ್ಡ ತಂಡಗಳು, ನಾಲ್ಕು ತಂಡಗಳು ಹೊರಗೆ ಹೊಡು ಹೋಗುವ ಸಾಧ್ಯತೆಗಳೆಲ್ಲ ಇದೆ. ಯಾವ ತಂಡಗಳಿಗೆ ಹೋಗ್ತಾರೆ ಎಂಬುದು ಕೂಡ ಚರ್ಚೆ ಮಾಡಿ, ಹಾಗೆಯೇ ಕೊನೆಯಲ್ಲಿ Babar ಅಜಮ್ ಅವರು ಭಾರತ ಬಗ್ಗೆ ಸೋತ ನಂತರ ಭಾರತ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಬನ್ನಿ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಮೋಟಿವೇಶನ್ ಮಾಡ್ರಿ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ನಿನ್ನೆ ಭರ್ಜರಿಯಾಗಿ ಯಾರು ಪಂದ್ಯ ನೋಡಿಲ್ಲ ರಾತ್ರಿ, ಅವರೆಲ್ಲ ಇವಾಗ highlights ನೋಡಿ ಖುಷಿ ಪಡ್ಬೇಕಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಭಾರತ ತಂಡ, ನೂರ ಹತ್ತೊಂಬತ್ತು ರನ್ಗೆ ಆಲ್ಔಟ್ ಆಗ್ತಾರೆ. ಇದು ನಮ್ಮ ನಮಗೆ ಬಹಳ ತೊಂದರೆ ಆಗಿತ್ತು, ನಾವು ಸೋಲ್ತೀವಲ್ವಾ ಅಂತ ಅನ್ಕೊಂಡಿದ್ವಿ. ಆದ್ರೆ ಬೂಮ್ರಾ ಮತ್ತು ಸಿರಾಜು, ಹಾರ್ದಿಕ್ ಪಾಂಡ್ಯ ಇವರೆಲ್ಲ ಕಂಬ್ಯಾಕ್ ಆಗಿ ಸೂಪರ್ ಆದಂತ ಬಾಲಿಂಗ್ ಮಾಡಿದ್ರು. ಹದಿನಾಲ್ಕು ರನ್ಗೆ ಮೂರು ವಿಕೆಟ್ ಕಿತ್ತು ತೆಗಿತಾರೆ. ಹತ್ತೊಂಬತ್ತನೇ ಓವರ್ನಲ್ಲಿ ಅದ್ಭುತವಾದಂತ ಪ್ರದರ್ಶನ ರೀ ನಮ್ಮ ಬೂಮ್ರಾ ಅವರು ಒಂದು ವಿಕೆಟ್ ಪಡೆದು ಕೇವಲ ಮೂರೇ ಮೂರು ರನ್ ಮಾಡಿಕೊಡ್ತಾರೆ. ಅಲ್ಲಿ ಇಪ್ಪತ್ತೊಂದು ರನ್ ಬೇಕಾಗಿದ್ದಾಗ ಎರಡು ಓವರ್ನಲ್ಲಿ ಕೊನೆಯಲ್ಲಿ ಅರ್ಷದೀಪ್ ಸಿಂಗ್ ಕೂಡ ಬಂದು ಹನ್ನೊಂದು ರನ್ ನೀಡ್ತಾರೆ. ಹಾಗಾಗಿ ನಾವು ಆರು ರನ್ಗಳಿಂದ ಗೆಲ್ತೀವ್ರಿ. ಇದಕ್ಕೆಲ್ಲ ಕಾರಣ ಬೂಮ್ರಾ, ಪಂತ್ ಅವರು ಸಖತ್ತಾಗಿ ಆಟ ಆಡಿದ್ರು. ಯಾರು ಆಡಿಲ್ಲ ಸಂದರ್ಭದಲ್ಲಿ ಅವರು ಈ ಮೂವತ್ತೊಂದು ಎಸೆತಗಳು ನಲವತ್ತೆರಡು ರನ್ ಮಾಡ್ತಾರೆ. ಆರು ಬೌಂಡ್ರಿ ಮುಖಾಂತರ ಭಾರತ ತಂಡಕ್ಕೆ ಹೆಲ್ಪ್ ಆದವರು ಇವರಿಬ್ರು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಸ್ನೇಹಿತರೆ, ಇವಾಗ ನೋಡ್ಬೋದು, ಗೆದ್ದ ನಂತರ ಭಾರತ ತಂಡ ಎ ಗ್ರೂಪ್ ನಲ್ಲಿ ಮತ್ತೆ ಪ್ರಥಮ ಸ್ಥಾನದಲ್ಲಿದ್ದೀವಿ. ಮೊದಲು ಎರಡು ಪಂದ್ಯ ಗೆದ್ದಿವಿ, ನಾಲ್ಕು ಪಾಯಿಂಟ್ಗಳಿಂದ ಪ್ರಥಮ ಸ್ಥಾನದಲ್ಲಿ. ಯು ಎಸ್ ಎರಡನೇ ಸ್ಥಾನದಲ್ಲಿದೆ ನೋಡಬಹುದು ಈ ಇಮೇಜ್ ನಲ್ಲಿ. ಪಾಕಿಸ್ತಾನ ಇವಾಗ ಕೊನೆಯ ಸ್ಥಾನಕ್ಕೆ ಬಂದು ತಲುಪಿದ್ದಾರೆ ಅಂತ ಹೇಳ್ಬೋದಾಗಿದೆ. ಪಾಕಿಸ್ತಾನ ಎರಡು ಪಂದ್ಯ ಸೋತಿದ್ದರಿಂದ ಇವಾಗ ಇನ್ನೂ ಎರಡು ಪಂದ್ಯ ಬಾಕಿ ಇದೆ. ಎರಡು ಪಂದ್ಯ ಗೆದ್ರು ಕೂಡ ನಾಲ್ಕು ಪಾಯಿಂಟ್ ಆಗುತ್ತೆ. ಯು ಎಸ್ ಎ ಒಂದು, ಅವ್ರಿಗೂ ಕೂಡ ಎರಡು ಪಾಯಿಂಟ್, ಎರಡು ಪಂದ್ಯ ಇದೆ. ಎರಡರಲ್ಲಿ ಒಂದು ಗೆದ್ರು ಕ್ವಾಲಿಫೈ ಆಗೋದು ಯಾರಪ್ಪ ಅಂದ್ರೆ ಯು ಎಸ್ ಎ, ಇಂಡಿಯಾನೇ ಕ್ವಾಲಿಫೈ ಆಗ್ತಾರೆ. ಹಾಗಾಗಿ ಮೈನಸ್ ನಲ್ಲಿಯೂ ಕೂಡ ಇದ್ದಾರೆ ಪಾಕಿಸ್ತಾನ. ಹಾಗಾಗಿ ಇವಾಗ ಟೂರ್ನಮೆಂಟ್ ನಿಂದ ಹೊರಗಡೆ ಬಿದ್ದಿದ್ದಾರೆ ಮೊದಲನೇದಾಗಿ ಪಾಕಿಸ್ತಾನದವರು. ಹಾಗೇನೆ England England ಕೂಡ ಇವಾಗ ಹೊರಗೆ ಬೀಳುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಯಾಕಂದ್ರೆ ಅವರು ಗ್ರೂಪ್ ನಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ಅವರು ಇವಾಗ Australia ವಿರುದ್ಧ ಸೋತಿದ್ದಾರೆ. ಹಾಗೇನೆ ಒಂದು ಅಂದ್ರೆ ಸ್ಕಾಟ್ಲೆಂಡ್ ವಿರುದ್ಧ ಟೈ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಹಾಗಾಗಿ ಅವರು ಇವಾಗ ಒಂದೇ ಒಂದು ಪಾಯಿಂಟ್, ಎರಡು ಪಂದ್ಯ ಆಗಿದ್ದು ಒಂದು ಪಾಯಿಂಟ್, ಹಾಗೆ ಮುಂದಿನ ಎರಡು ಪಂದ್ಯ ಆಗಿದ್ರು ಐದು ಪಾಯಿಂಟ್ ಆಗುತ್ತೆ. ಹಾಗೆ ಅವರು ಕೂಡ ಹೊರಗಡೆ ಬೀಳುವ ಸಾಧ್ಯತೆ ಎಲ್ಲ ಇದೆ ಅಂತ ಹೇಳ್ಬೋದಾಗಿದೆ. ಶ್ರೀಲಂಕಾ ಕೂಡ ಅದೇ ರೀತಿಯಾಗಿ ಸೋತಿದ್ದಾರೆ, ಅದ್ಭುತವಾದಂತಹ ಪ್ರದರ್ಶನ. ಹಾಗಾಗಿ ಎರಡು ಪಂದ್ಯ ಸೋತಿದ್ದಾರೆ, ಅವರು ಕೂಡ ಇವಾಗ ಜೀರೋ ಪಾಯಿಂಟ್ ಎರಡು ಪಂದ್ಯ ಗೆದ್ದರು ಕೂಡ ಅವರು ಬರಲ್ಲ. ಶ್ರೀಲಂಕಾ ಪಾಕಿಸ್ತಾನ ಹೊರಗಡೆ ಹೋಯ್ತು ಅಂತ ಹೇಳ್ಬೋದಾಗಿದೆ. ಹಾಗೆಯೇ ನ್ಯೂಜಿಲೆಂಡ್ ಕೂಡ ಒಂದು ಪಂದ್ಯ ಸೋತಿದ್ದಾರೆ, ಅವರಿಗೂ ಕೂಡ ಒಂದು ಚಾನ್ಸ್ ಇಲ್ಲ. ಯಾಕಂದ್ರೆ ಇವಾಗ Afghanistan ವಿರುದ್ಧ ನ್ಯೂಜಿಲೆಂಡ್ ಸೋಲ್ತಾರೆ ಅಂತ ಅಂತೂ ನಾವು ಅನ್ಕೊಂಡಿರ್ಲಿಲ್ಲ. ಹಾಗಾಗಿ ನ್ಯೂಜಿಲೆಂಡ್ ಕೂಡ ಒಂದು ಹೀನಾಯ ಸೋಲು ಅನುಭವಿಸಿದ್ದಾರೆ. ಹಾಗಾಗಿ ಅವರು ಹೊರಗಡೆ ಹೋಗೋ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಈ ಐದು ನಾಲ್ಕು ತಂಡಗಳಂತೂ ಹೊರಗಡೆ ಹೋಗೋ ಸಾಧ್ಯತೆಗಳೆಲ್ಲ ಇದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ನಾವು ಇವಾಗ ಇಂಡಿಯಾ ಮೊದಲ ಸ್ಥಾನದಲ್ಲಿ ಇದ್ದ ಇದ್ರೂ ಕೂಡ ಭಾರತ ಸೂಪರ್ ಎಂಟ್ಗೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಕೋಲಾಹಲ ಆಗಿದೆ. ದೊಡ್ಡ ದೊಡ್ಡ ತಂಡಗಳೇ ಹೊರಗಡೆ ಹೋಗುವ ಸಾಧ್ಯತೆಗಳೆಲ್ಲ ಇದೆ ಇದಾವೆ. ಯು ಎಸ್ ಎ ಆಗಿರ್ಬೋದು, Afghanistan ಆಗಿರ್ಬೋದು, ಸ್ಕಾಟ್ಲೆಂಡ್ ಆಗಿರ್ಬೋದು, ಇವರೆಲ್ಲ ಒಳಗಡೆ ಬರುವ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ನಾವು ಅನ್ಕೊಂಡಿರ್ಲಿಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಕೆಳಗಡೆ ಇದ್ದ ತಂಡಗಳು ಈ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ, ಆ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ. ಕೊನೆಯಲ್ಲಿ ನಿನ್ನೆ ಸೋತಂತ ಪಂದ್ಯದಲ್ಲಿ ನೋಡಬಹುದು ಒಟ್ಟಾರೆ Babar ಅಜಮ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಭಾರತ ಅದ್ಭುತವಾದಂಥ ಪ್ರದರ್ಶನ ನಮಗೆ ಕಾಡಿದ್ದು ಬೂಮ್ರಾ ಮತ್ತು ಪಂತು. ಬ್ಯಾಟಿಂಗ್ ವಿಭಾಗದಲ್ಲಿ ಇನ್ನೂ ಅಂದ್ರೆ ಹಂಡ್ರೆಡ್ ರನ್ಗೆ ಕಟ್ ಆಗ್ತಾ ಇದ್ವಿ. ಅಲ್ಲಿ ಪಂತ್ ಅವರು ಸಖತ್ತಾಗಿ ಆಟ ಆಡಿದ್ರು, ಒಳ್ಳೆ ರೀತಿ ಬ್ಯಾಟಿಂಗ್ ಆಡಿದ್ರು. ಹಾಗೇನೆ ಇಲ್ಲಿ ಬೂಮ್ರಾ ಅವರು ನಮಗೆ ಕಾಡಿದ್ದು ಬೂಮ್ರಾ ಅವರು ರಿಜ್ವಾನ್ ಅವರು ವಿಕೆಟ್ ತೆಗೆಯುವ ಮುಖಾಂತರ ನಮ್ಮ ನಮ್ಮ ತಂಡಕ್ಕೆ ಸೋಲು ಉಣಿಸಿದ್ದಾರೆ. ಬೂಮ್ರಾ ಅವರು ಇವರೇ ನಮಗೆ ಕಾಡಿದ್ದು. ಹಾಗಾಗಿ ಹದಿನಾಲ್ಕು ರನ್ಗೆ ಮೂರು ವಿಕೆಟ್ ತೆಗೆದು ಇದೇ ಒಂದು ದೊಡ್ಡದಾಗಿ ನಮಗೆ ಕಾಡಿತ್ತು. ಹಾಗೆ ನಮ್ಮ ಬ್ಯಾಟರ್ಸ್ಗಳು ಬೂಮ್ರಾ ವಿರುದ್ಧ ಪಡೆದ ಪರದಾಡಿದ್ರು ರನ್ ತೆಗಿಲಿಕ್ಕೆ, ಅವ್ರಿಗೆ ಕೂಡ ಆಗಲಿಲ್ಲ. ಸಿರಾಜ್ ಕೂಡ ಸಖತ್ತಾಗಿ ಆಟ ಆಡಿದ್ರು. ನಾಲ್ಕು ಓವರ್ನಲ್ಲಿ ಹತ್ತೊಂಬತ್ತು ರನ್ ನೀಡಿದ್ರು. ಅವರು ಕೂಡ ಕಂಜೂಸ್ ಮಾಡಿದ್ರು ರನ್ಗೆ. ಇವರಿಗೆ ಒಂದು ನಾವು ಸರಿಯಾಗಿ ಆಡಿದ್ರೆ ನಾವು ಗೆಲ್ತಿದ್ವಿ, ನಮ್ಮ ತಪ್ಪು ಬ್ಯಾಟ್ಸ್ಮನ್ಗಳದ್ದು. ರಿಜ್ವಾನ್ ಅವರು ನಲವತ್ನಾಲ್ಕು ಎಸೆತಗಳಲ್ಲಿ ಮೂವತ್ತೊಂದು ರನ್ ಮಾಡಿದ್ರು. ಇವರು ನಮ್ಮ ತಂಡಕ್ಕೆ ಸೋಲಿಸಿದ್ದಾರೆ. ಇವರು ಇವರಿಂದ ನಾವು ಸೋತೀವಿ ಅಂತ ಕೂಡ ಈ ರೀತಿಯಾಗಿ ಕಾರಣ ಕೊಡ್ತಾ ಇದ್ದಾರೆ. ಯಾಕಂದ್ರೆ Babar ಅಜಮ್ ಕೂಡ ಬ್ಯಾಟಿಂಗ್ ಆಡಲಿಲ್ಲ, ಹಾಗಾಗಿ ಅವರು ಕಾರಣ ಕೊಡ್ತಾರೆ. ನಾವು ಸಖತ್ತಾಗಿ ಎಲ್ಲ ಆಲ್ ಓವರ್ ತಂಡ ಎಲ್ಲ ಬ್ಯಾಟಿಂಗ್ ಬೌಲಿಂಗ್ ವಿಭಾಗದಲ್ಲಿ ಚೆನ್ನಾಗಿತ್ತು, ಆದರೆ ಬ್ಯಾಟಿಂಗ್ ವಿಭಾಗದಲ್ಲಿ ಫೇಲ್ ಆಗಿದ್ರಿಂದ ನಾವು ಸೋತೀವಿ ಅಂತ ಕೂಡ ಕಾರಣ ಕೊಡ್ತಾ ಇದ್ದಾರೆ. ಮುಂದಿನ ಪಂದ್ಯ ಬಿಗ್ ಮಾರ್ಜಿನ್ ಇಂದ ಗೆಲ್ತೀವಿ, ಗೆದ್ದು ಮತ್ತೆ ಸೂಪರ್ ಎಂಟ್ರಿ ಎಂಟ್ರಿ ಕುಡಿ ಕೊಡ್ತೀವಿ ಅಂತ ಕೂಡ Babar ಅಜಮ್ ಅವರು ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಪಾಕಿಸ್ತಾನ ಅವರು ಇವಾಗ ಸೂಪರ್ ಏಟ್ಗೆ ಬರ್ತಾರ ಅಥವಾ ಬರಲ್ಲ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ.